ನೋಡಿ, ಭಾರತೀಯ ಜನತಾ ಪಾರ್ಟಿ ರಾಜ್ಯ ಬಿ ಜೆ ಪಿಯಲ್ಲಿ ಸ್ವಲ್ಪ ಗೊಂದಲ ಇರುವಂಥದ್ದು ಸತ್ಯ. ಇವತ್ತು ಅವೆರಡೂಗಳನ್ನು ನಮ್ಮ ರಾಷ್ಟ್ರೀಯ ನಾಯಕರು ಮತ್ತು ಪರಿವಾರದ ಹಿರಿಯರು ಅತಿ ಸೂಕ್ಷ್ಮವಾಗಿ ಗಮನ ಗಮನಿಸಿದ್ದಾರೆ. ಅವಕ್ಕೆಲ್ಲವುಗಳನ್ನು ಕರೆದು ಒನ್ ಟು ಒನ್ ಆಗಿನೂ ಸಹಿತ ನಮ್ಮ ನಾಯಕರು ಮಾತಾಡಿದ್ದಾರೆ ಮತ್ತು ಈ ಗ್ರೂಪ್ ಆಗಿನೂ ಕರೆದು ಮಾತಾಡಿದ್ದಾರೆ. ಬರುವಂಥ ಒಂದು ವಾರದ ಅವಧಿಯಲ್ಲಿ ಈ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಿ ನಾವೆಲ್ಲರೂ ಒಂದಾಗಿ ಒಟ್ಟಾಗಿ ಹೋಗುವಂಥ ಸಾಧ್ಯತೆ ಇದೆ. ಇದರಿಂದ ಯಾವುದೇ ರೀತಿಯಿಂದ ಮುಂಬರುವಂಥ ದಿವಸದಲ್ಲಿ ಗೊಂದಲಗಳು ಇರುವುದಿಲ್ಲ. ಅದನ್ನು ಮೇಲಿನಿಂದ ರಾಷ್ಟ್ರೀಯ ನಾಯಕರು ಅದನ್ನು ಸೂಕ್ತವಾಗಿರುವಂಥ ಅಭ್ಯರ್ಥಿಯನ್ನು ಘೋಷಣೆ ಮಾಡ್ತಾರೆ. ಇದರಿಂದ ಯಾವುದೇ ರೀತಿಯಿಂದ ಸಮಸ್ಯೆ. ನೋಡಿ, ಭಾರತೀಯ ಜನತಾ ಪಾರ್ಟಿ ರಾಜ್ಯ ಬಿ ಜೆ ಪಿಯಲ್ಲಿ ಸ್ವಲ್ಪ ಗೊಂದಲ ಇರುವಂಥದ್ದು ಸತ್ಯ. ಇವತ್ತು ಅವೆರಡೂಗಳನ್ನು ನಮ್ಮ ರಾಷ್ಟ್ರೀಯ ನಾಯಕರು ಮತ್ತು ಪರಿವಾರದ ಹಿರಿಯರು ಅತಿ ಸೂಕ್ಷ್ಮವಾಗಿ ಗಮನ ಗಮನಿಸಿದ್ದಾರೆ. ಅವಕ್ಕೆಲ್ಲವುಗಳನ್ನು ಕರೆದು ಒನ್ ಟು ಒನ್ ಆಗಿನೂ ಸಹಿತ ನಮ್ಮ ನಾಯಕರು ಮಾತಾಡಿದ್ದಾರೆ ಮತ್ತು ಈ ಗ್ರೂಪ್ ಆಗಿನೂ ಕರೆದು ಮಾತಾಡಿದ್ದಾರೆ. ಬರುವಂಥ ಒಂದು ವಾರದ ಅವಧಿಯಲ್ಲಿ ಈ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಿ ನಾವೆಲ್ಲರೂ ಒಂದಾಗಿ ಒಟ್ಟಾಗಿ ಹೋಗುವಂಥ ಸಾಧ್ಯತೆ ಇದೆ. ಇದರಿಂದ ಯಾವುದೇ ರೀತಿಯಿಂದ ಮುಂಬರುವಂಥ ದಿವಸದಲ್ಲಿ ಗೊಂದಲಗಳು ಇರುವುದಿಲ್ಲ. ಅದನ್ನು ಮೇಲಿನಿಂದ ರಾಷ್ಟ್ರೀಯ ನಾಯಕರು ಅದನ್ನು ಸೂಕ್ತವಾಗಿರುವಂಥ ಅಭ್ಯರ್ಥಿಯನ್ನು ಘೋಷಣೆ ಮಾಡ್ತಾರೆ. ಇದರಿಂದ ಯಾವುದೇ ರೀತಿಯಿಂದ ಸಮಸ್ಯೆ.